ಇದರ ಹೆಸರು ಗರುಡಾಸನ. ಮಾಡುವ ವಿಧಾನ: ನೇರವಾಗಿ ನಿಂತು ಬಲಗಾಲನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಿ ಎಡಗಾಲಿಗೆ ಸುತ್ತಿಕೊಳ್ಳುವುದು. ಇದೇ ರೀತಿ ಬಲ ಕೈಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಿ ಎಡಗೈಗೆ ಸುತ್ತಿಕೊಳ್ಳುವುದು. ನಮಸ್ಕಾರ ಮುದ್ರೆಯಲ್ಲಿ ತನ್ನಿ. ಇದೇ ರೀತಿ ಇನ್ನೊಂದು ಕಾಲಿನಿಂದಲೂ ಹಾಗೆಯೇ ಮಾಡಿ. ಒಂದೊಂದು ಸ್ಥಿತಿಯು ಐವತ್ತು ಸೆಕೆಂಡು ಇರಲಿ. ಇದರ ಲಾಭಗಳೇನೆಂದರೆ ಅಂಡಕೋಶದ ವೃದ್ಧಿಯಾಗುತ್ತದೆ, ಪೌರುಷ ಗ್ರಂಥಿ ಹಾಗೂ ಮೂತ್ರಪಿಂಡಗಳ ರೋಗಗಳಲ್ಲಿ ಈ ಆಸನ ವಿಶೇಷ ಲಾಭದಾಯಕವಾಗಿದೆ. ಹಾಗೂ ಕೈ ಕಾಲುಗಳಲ್ಲಿ ನೋವು ಹಾಗೂ ಅನ್ಯ ವಿಕಾರಗಳು ಇದ್ದಲ್ಲಿ ಅವನ್ನು ದೂರ ಮಾಡುತ್ತದೆ. ಮೂತ್ರ ವಿಕಾರಗಳು ಇದರಿಂದ ದೂರವಾಗುತ್ತದೆ.